ನಮಸ್ಕಾರ ಸ್ನೇಹಿತರೆ, ಕೆಮ್ಮು, ನೆಗಡಿ, ಕಫ, ಗಂಟ್ಲಿಗೆ ಕರಿತಾ ಏನಾದರೂ ಎದೆಯಲ್ಲಿ ಏನಾದರೂ ಕಫ ಕುಂತಿದ್ರೆ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ. ಇದರಿಂದ ನಿಮ್ಮ ಕಫ ಏನಿದೆ ಈಸಿಯಾಗಿ ಕರಗುತ್ತೆ. ಅದರಲ್ಲೂ ಈ ಚಳಿಗಾಲದಲ್ಲೆಲ್ಲ ಕೆಮ್ಮು ನೆಗಡಿ ಜಾಸ್ತಿ ಆಯಿತು ಅಂದರೆ ಬರೀ ಹಾಸ್ಪಿಟ್ಲಿಗೆ ಹೋಗೋದೇ ಆಗುತ್ತೆ. ಸೊ ಫಸ್ಟ್ ನೋಡಿ, ಇಲ್ಲಿ ನಾನು ಏನೇನು ಮಾಡ್ತಾಯಿದ್ದೀನಿ ಅಂತಂದರೆ, ಇಲ್ಲಿ ನಾನು ಒಂದು ಎಲೆನ ತೊಗೊಂಡಿದ್ದೀನಿ. ಸ್ವಲ್ಪ ಅಜ್ವಾಯಿನು, ಹಾಗೆ ಲವಂಗ, ಕರಿಮೆಣಸು ಮತ್ತು ಹಸಿ ಶುಂಠಿ ಎಲೆ ಇವೆಲ್ಲವನ್ನು ಕೂಡ ತೊಗೊಂಡ್ಬಿಟ್ಟಿದ್ದೀನಿ. ಇದನ್ನೆಲ್ಲ ಏನಿದೆ ನೋಡಿ, ನೀವು ಈ ರೀತಿ ಕಲ್ಲಿದ್ದರೆ ಅದರಲ್ಲಿ ಜಜ್ಕೊಳ್ಳಿ, ಅಥವಾ ಇದು ಇಲ್ಲಪ್ಪ ಅನ್ನೋ ಹಾಗಿದ್ರೆ ನೀವು ಮಿಕ್ಸಿ ಜಾರಿಗಾದರೆ ಹಾಕ್ಕೋಬೋದು. ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ರೆ ಸ್ವಲ್ಪ ತಿನ್ನಾಗಿ ಬರುತ್ತೆ, ಅಂದರೆ ತುಂಬ ನೀರು ನೀರು ಟೈಪ್ನಾಗ ಬರುತ್ತೆ, ಈಸಿ ಆಗುತ್ತೆ ನಿಮಗೆ. ಕುಟ್ಕೊಂಡ್ರೆ ಏನಾಗುತ್ತೆ, ಸ್ವಲ್ಪ ರಫ್ ಆಗುತ್ತೆ. ಸೊ ಈಗ ನೋಡಿ, ಈ ರೀತಿ ಕುಟ್ಟಿ ಇಟ್ಕೊಳೋದ್ರಿಂದ ನಿಮಗೆ ಯಾವಾಗ ಅನಿಸುತ್ತೋ ಆವಾಗ ನೀವು ಇದನ್ನು ಮಾಡ್ಕೊಂಬಿಡಿ. ಈ ಹಸಿ ಶುಂಠಿ ಮತ್ತು ಈ ವಿಳೆದೆಲೆ ಏನಿದೆ ನೋಡಿ, ಈ ವಿಳೆದೆಲೆ ಮತ್ತು ಹಸಿ ಶುಂಠಿಯಲ್ಲಿ ಸ್ವಲ್ಪ ನೀರು ಬಿಟ್ಕೋಬೇಕು, ನೀರಿನ ಅಂಶ ಬಿಟ್ಕೋಬೇಕು. ಸೊ ಆ ರೀತಿ ಆದಾಗ ನಾವು ಈ ಒಂದು ಲಿಕ್ವಿಡ್ನ ತಗೊಳೋದ್ರಿಂದ ನಮ್ಮ ಗಂಟ್ಲಲ್ಲಿರುವಂಥ ಕೆರೆತಾಗಿರ್ಬೋದು, ಎದೆಯಲ್ಲಿ ಕುಂತಿರುವ ಕಫ ಆಗಿರ್ಬೋದು, ಎಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ. ಹಾಗೆ ಇದನ್ನೇ ಎಷ್ಟು ಟೈಮ್ ತೊಗೋಬೇಕು ಅನ್ನೋದನ್ನು ಹೇಳ್ತೀನಿ. ಫಸ್ಟ್ ನೋಡಿ, ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ನಿಂಬೆ ರಸನ ಹಿಂಡ್ಕೋಬೇಕಾಗುತ್ತೆ. ನಿಂಬೆ ರಸನ ಇಟ್ಕೊಂಡು ನನ್ನ ಕೈಯಿಂದ ಎಷ್ಟು ಕಿವುಚ್ತಾ ಇದ್ದೀನಲ್ಲ ಈ ರೀತಿ ಕಿವುಚ್ಕೋಬೇಕು. ಈ ರೀತಿ ಕಿವುಚ್ಕೊಂಡಾಗ ಏನಿದೆ ಅದ್ರ ರಸ ಬೀಳುತ್ತೆ, ಹಸಿ ಶುಂಠಿಯ ರಸ ಏನಿದೆ ಸ್ವಲ್ಪ ನೀರು ನೀರು ಟೈಪ್ನಾಗ ಬಿಡುತ್ತೆ. ಸೊ ಈ ರೀತಿ ಬಿಟ್ಟಾಗ ಇದನ್ನು ನೀವು ಶೋಧಿಸ್ಕೋಬೋದು ಅಥವಾ ಕೈಯಿಂದನೇ ಹಿಂಡ್ಕೋಬೋದು. ಈಗ ಒಂದು ಲಿಕ್ವಿಡ್ ರೆಡಿಯಾಗಿದೆ ನೋಡಿ. ಈ ಲಿಕ್ವಿಡ್ನ ನೀವು ದಿನಕ್ಕೆ ಒಂದು ಟೈಮ್ ತೊಗೋಬೇಕು. ಬೆಳಗಿನ ಜಾವ ಎದ್ದ ತಕ್ಷಣವೇ ತೊಗೊಳೋದ್ರಿಂದ ಏನಾಗುತ್ತೆ, ನಿಮ್ಮ ಕೆಮ್ಮೇನಿದೆ ಕರಗುತ್ತೆ. ಇಷ್ಟೇ ಲಿಕ್ವಿಡ್ನಲ್ಲಿ ತೊಗೋಬೇಕಾಗುತ್ತೆ. Thank you.